ನಾನು ನಿನಗೆ ಒಂದಿಷ್ಟು ಜಿಕೆ ಕೇಳ್ತೀನಿ, ಉತ್ತರ ಹೇಳ್ತಿ?
ಹ್ಞೂ.
ನಾಡಗೀತೆ ಬರೆದವರು?
ಕುವೆಂಪು.
ರಾಷ್ಟ್ರಗೀತೆ ಬರೆದವರು?
ರವೀಂದ್ರನಾಥ್ ಟ್ಯಾಗೋರ್.
ಕನ್ನಡದ ಮೊದಲ ನಾಡಗೀತೆ?
ಉದಯವಾಗಲಿ ನಮ್ಮ ಚೆಲುವು ಕನ್ನಡ ನಾಡು.
ಯೋಗವಾಹಗಳು?
ಎರಡು.
ಜಗತ್ತಿನ ಅತಿ ದೊಡ್ಡ ಖಂಡ?
ಏಷ್ಯಾ ಖಂಡ.
ಜಗತ್ತಿನ ಅತಿ ಚಿಕ್ಕ ಖಂಡ?
ಆಸ್ಟ್ರೇಲಿಯಾ.
ಜಗತ್ತಿನ ಒಟ್ಟು ಖಂಡಗಳು?
ಏಳು.
ವಿಶ್ವ ಯೋಗ ದಿನಾಚರಣೆ?
ಜೂನ್ ಇಪ್ಪತ್ತೊಂದು.
ವಿಶ್ವ ಪರಿಸರ ದಿನಾಚರಣೆ?
ಜೂನ್ ಐದು.
ವಿಶ್ವ ಓಜೋನ್ ದಿನಾಚರಣೆ?
ಸೆಪ್ಟೆಂಬರ್ ಹದಿನಾರು.
ಭಾರತದ ರಾಷ್ಟ್ರೀಯ ಕ್ರೀಡೆ?
ಹಾಕಿ.
ಅಮೆರಿಕ ದೇಶದ ರಾಷ್ಟ್ರ ಕ್ರೀಡೆ?
ಬೇಸ್ಬಾಲ್.
ಚೀನಾ ದೇಶದ ರಾಷ್ಟ್ರ ಕ್ರೀಡೆ?
ಟೇಬಲ್ ಟೆನ್ನಿಸ್.
ಜಪಾನ್ ದೇಶದ ರಾಷ್ಟ್ರ ಕ್ರೀಡೆ?
ಜೂಡೋ.
ರಷ್ಯಾ ದೇಶದ ರಾಷ್ಟ್ರ ಕ್ರೀಡೆ?
ಬ್ಯಾಂಡಿ.
ಇಂಗ್ಲೆಂಡ್ ದೇಶದ ರಾಷ್ಟ್ರ ಕ್ರೀಡೆ?
ಕ್ರಿಕೆಟ್.
ಬಾಂಗ್ಲಾದೇಶದ ರಾಷ್ಟ್ರ ಕ್ರೀಡೆ?
ಕಬಡ್ಡಿ.
ಸಂಧ್ಯಾಕ್ಷರಗಳು?
ಎರಡು.
ಸಂಯುಕ್ತಾಕ್ಷರಗಳು?
ಎರಡು.
ಅಯೋಡಿನ್ ಕೊರತೆಯಿಂದ ಬರುವ ರೋಗ?
ಗಳಗಂಡ್.
ಸೂರ್ಯನ ಬೆಳಕಿನಲ್ಲಿರುವ ಜೀವಸತ್ವ ಜೀವಸತ್ವ ಕಬ್ಬಿಣಾಂಶದ ಕೊರತೆಯಿಂದ ಬರುವ ರೋಗ?
ವಿಟಮಿನ್ ಡಿ. ರಕ್ತಹೀನತೆ.
ಕುವೆಂಪು.
ಶ್ರೀ ರಾಮಾಯಣ ದರ್ಶನಂ.
The Ra Bendre.
Nakutanti.
Shivaram Karanth.
Mukkajjiya ಕನಸುಗಳು.
ಜಗತ್ತಿನ ಮೊಟ್ಟ ಮೊದಲ ವಿಕಸಿತ ಜೀವಿ?
ಅಮೀಬಾ.
ಜಗತ್ತಿನ ಅತಿ ದೊಡ್ಡ ಜಿಂಕೆ?
ರೆನಿನ್.
ಭಾರತೀಯ ಆನೆಯ ವಯಸ್ಸು?
ಸುಮಾರು ಎಪ್ಪತ್ತು ವರ್ಷ.
ನಿಂಬೆ ಹಣ್ಣಿನಲ್ಲಿರುವ ಆಮ್ಲ?
ಸಿಟ್ರಿಕ್ ಆಮ್ಲ.
ಹುಣಸೆ ಹಣ್ಣಿನಲ್ಲಿರುವ ಆಮ್ಲ?
ಟಾರ್ಟರಿಕ್ ಆಮ್ಲ.
ಮೊಸರಿನಲ್ಲಿರುವ ಆಮ್ಲ?
ಲ್ಯಾಕ್ಟಿಕ್ ಆಮ್ಲ.
ಸೇಬು ಹಣ್ಣಿನಲ್ಲಿರುವ ಆಮ್ಲ?
ಲ- ಮಾಲಿಕ್ ಆಮ್ಲ.
ಇರುವೆ ಕಚ್ಚಿದಾಗ ಬರುವ ಆಮ್ಲ?
ಫಾರ್ಮಿಕ್ ಆಮ್ಲ.
ಕರ್ನಾಟಕದ ಮಾರ್ಟಿನ್ ಲೂಥರ್?
ಬಸವಣ್ಣ.
ಅಭಿನವ ಕಾಳಿದಾಸ?
ಬಸವಪ್ಪ ಶಾಸ್ತ್ರಿ.
ಕನ್ನಡದ ಆಸ್ತಿ?
ಮಾಸ್ತಿ ವೆಂಕಟೇಶ.
ಕನ್ನಡದ ದಾಸಯ್ಯ?
ಶಾಂತ ಕವಿ.
ಕಾದಂಬರಿ ಪಿತಾಮಹ?
ಗಳಗನಾಥ್.
ಮಾನವನ ದೇಹದಲ್ಲಿ ಮೂಳೆಗಳ ಸಂಖ್ಯೆ?
ಎರಡು ನೂರ ಆರು.
ಮಾನವನ ದೇಹದಲ್ಲಿ ಸ್ನಾಯುಗಳ ಸಂಖ್ಯೆ?
ಆರುನೂರ ಮೂವತ್ತೊಂಬತ್ತು.
ಮಾನವನ ದೇಹದಲ್ಲಿ ಮೂತ್ರಪಿಂಡಗಳ ಸಂಖ್ಯೆ?
ಎರಡು.
ಹಾಲು ಹಲ್ಲುಗಳ ಸಂಖ್ಯೆ?
ಇಪ್ಪತ್ತು.
ರಾಷ್ಟ್ರೀಯ ಪ್ರಾಣಿ?
ಹುಲಿ.
ರಾಷ್ಟ್ರೀಯ ಪಕ್ಷಿ?
ನವಿಲು.
ರಾಷ್ಟ್ರೀಯ ಮರ?
ಆಲದ ಮರ.
ರಾಷ್ಟ್ರೀಯ ನದಿ?
ಗಂಗಾ ನದಿ.
ರಾಷ್ಟ್ರೀಯ ಕ್ರೀಡೆ?
ಹಾಕಿ.
ರಾಷ್ಟ್ರೀಯ ಹಣ್ಣು?
ಮಾವಿನ ಹಣ್ಣು.
ರಾಷ್ಟ್ರೀಯ ಹೂ?
ಕಮಲ.
ಕರ್ನಾಟಕದ ರಾಜಧಾನಿ?
ಬೆಂಗಳೂರು.
ಧನ್ಯವಾದ.